ಹಾಯ್ ಫ್ರೆಂಡ್ಸ್, ನಾನು Lingaraj from Needs of Public. ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ಏರ್ಟೆಲ್ನ ಹೊಸ ಆಫರ್ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವೇನಾದರೂ ಜಿಯೋ ಸಿಮ್ನ ಯೂಸ್ ಮಾಡ್ತಾ ಇದ್ದರೆ, ನಿಮಗೇನಾದರೂ ನೆಟ್ವರ್ಕ್ ಪ್ರಾಬ್ಲಮ್ ಬರ್ತಾ ಇದ್ದರೆ, ಏರ್ಟೆಲಿಂದ ನಿಮಗೆ ಒಂದು ಭರ್ಜರಿ ಆಫರನ್ನು ಘೋಷಣೆ ಮಾಡಿದ್ದಾರೆ.
ಈ ಆಫರ್ ಜಿಯೋಗಿಂತ ಉತ್ತಮವಾಗಿದೆ. ಅದು ಯಾವುದು ಅಂತ ನೋಡೋಣ. ಅದಕ್ಕಿಂತ ಮೊದಲು
ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೆಳಗೆ ರೆಡ್ ಕಲರ್ನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತವೆ.
ಈ ಎರಡು ಭರ್ಜರಿ ಆಫರ್ಗಳು ಯಾವುದು ಅಂದರೆ, ಒಂದು ಎರಡು ನೂರ ತೊಂಬತ್ತ್ಮೂರು ರೂಪಾಯಿಯ ಪ್ಲ್ಯಾನ್, ಇನ್ನೊಂದು ನಾಲ್ಕುನೂರ ನಲವತ್ತೊಂಬತ್ತು ರೂಪಾಯಿ ಪ್ಲ್ಯಾನ್.
ಸ್ನೇಹಿತರೆ, ನಿಮಗೆ ಎರಡು ನೂರ ತೊಂಬತ್ತ್ಮೂರು ರೂಪಾಯಿ ಪ್ಲ್ಯಾನ್ನಲ್ಲಿ ಅನಿಯಮಿತ ಒಂದು G B four G data ಜೊತೆಗೆ ಏರ್ಟೆಲ್ನಿಂದ ಏರ್ಟೆಲ್ಗೆ ಅನಿಯಮಿತ ಉಚಿತ ಕರೆಗಳು ನಿಮಗೆ ಎಂಬತ್ನಾಲ್ಕು ದಿನಗಳವರೆಗೆ ಸಿಗುತ್ತೆ. ಆದರೆ ಇಲ್ಲಿ ಏರ್ಟೆಲಿಂದ ಬೇರೆ ನೆಟ್ವರ್ಕಿಗೆ ಯಾವುದೇ ಕರೆಗಳು ಉಚಿತವಾಗಿ ಇರುವುದಿಲ್ಲ ಹಾಗೂ ಯಾವುದೇ ಎಸ್ ಎಮ್ ಎಸ್ಗಳು ನಿಮಗೆ ಇಲ್ಲಿ ಉಚಿತವಾಗಿ ಇರೋದಿಲ್ಲ. ನಿಮಗೇನಾದರೂ ಉಚಿತವಾಗಿ ಎಸ್ ಎಮ್ ಎಸ್ ಮತ್ತು ಬೇರೆ ನೆಟ್ವರ್ಕಿಗೆ ಕರೆಗಳು ಬೇಕು ಅಂದರೆ ನೀವು ಬೇರೆ ರೀಚಾರ್ಜನ್ನು ಮಾಡಿಸ್ಕೋಬೇಕಾಗುತ್ತೆ. ಸ್ನೇಹಿತರೆ, ನಾಲ್ಕುನೂರ ನಲವತ್ತೊಂಬತ್ತು ರೂಪಾಯಿ ಪ್ಲ್ಯಾನ್ನಲ್ಲಿ ಅನಿಯಮಿತ ಒಂದು ಜಿ ಬಿ ಪ್ರತಿನಿತ್ಯ ಫೋರ್ ಜಿ ಡೇಟಾ ಮತ್ತು airtel ಟು airtel ಮತ್ತು Airtel to other network calling ಉಚಿತವಾಗಿರುತ್ತೆ. ಇದರ ವ್ಯಾಲಿಡಿಟಿ ಎಂಬತ್ನಾಲ್ಕು ದಿನಗಳವರೆಗೆ ಇರುತ್ತೆ. ಜಿಯೋದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ಲ್ಯಾನ್ಗೆ ಕಂಪೇರ್ ಮಾಡಿದರೆ ಈ ನಾಲ್ಕುನೂರ ನಲವತ್ತೊಂಬತ್ತು ರೂಪಾಯಿ ಪ್ಲ್ಯಾನ್ ಉತ್ತಮ ಅಂತಲೇ ಹೇಳ್ಬೋದು. ಜೊತೆಗೆ ನಿಮಗೆ ಯಾವುದೇ ನೆಟ್ವರ್ಕ್ ಪ್ರಾಬ್ಲಮ್ ಕೂಡ ಇಲ್ಲಿ ಬರೋದಿಲ್ಲ.
ಗೆಳೆಯರೇ, ಈ ಎರಡು ಆಫರ್ಗಳು ಏರ್ಟೆಲ್ನ welcome offer ಆಗಿದ್ದು, ಇವು ಹೊಸ ಗ್ರಾಹಕರಿಗೆ ಮಾತ್ರ ಅನ್ವಯವಾಗುತ್ತೆ. ನೀವೇನಾದರೂ ಹಳೆಯ ಗ್ರಾಹಕರಾಗಿದ್ದರೆ ಈ ಆಫರ್ಗಳು ಅನ್ವಯವಾಗುವುದಿಲ್ಲ. ಇದು ಕೇವಲ airtel ಹೊಸ ಸಿಮ್ಗಳಿಗೆ ಮಾತ್ರ ಅನ್ವಯವಾಗುತ್ತೆ. ಸೊ ಈ ಎರಡು ಆಫರ್ಗಳಲ್ಲಿ ನಾಲ್ಕುನೂರ ನಲವತ್ತೊಂಬತ್ತು ರೂಪಾಯಿ ಪ್ಲ್ಯಾನ್ ಉತ್ತಮವಾಗಿದ್ದು, ಸೊ ನೀವೇನಾದರೂ ಹೊಸ ಸಿಮ್ನ ತಗೋಬೇಕು ಅಂದರೆ ನಾಲ್ಕುನೂರ ನಲವತ್ತೊಂಬತ್ತು ರೂಪಾಯಿಗೆ ಪ್ರಿಫರ್ ಮಾಡಿ ಹಾಗೂ ಎಂಜಾಯ್ ಮಾಡಿ.